ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಕಬ್ಬಿನ ಬೆಳೆ ನಿರೀಕ್ಷಿತ ಮಟ್ಟದಲ್ಲಿ ಬೆಳೀತಿಲ್ವೇ? ಇಳುವರಿ ಕಡಿಮೆ ಆಗ್ತಿದೆಯೇ? ಕಬ್ಬು ಕೃಷಿಯಲ್ಲಿ ಇಳುವರಿಯನ್ನು ಕಡಿಮೆ ಮಾಡುವ ಒಂದು ಪ್ರಮುಖ ಸಮಸ್ಯೆ ಇದೆ, ಅದೇ ಗಟ್ಟಿಯಾದ ಮಣ್ಣು. ಮಣ್ಣಿನ ಕಣಗಳು ಗಟ್ಟಿಯಾದಾಗ ಅವುಗಳ ನಡುವಿನ ಗಾಳಿ ಮತ್ತು ನೀರಿಗೆ ಲಭ್ಯವಿರುವ ಜಾಗ ಕಡಿಮೆಯಾಗ್ತೆ. ಇದರಿಂದ ನಿಮ್ಮ ಬೆಳೆಗೆ ಹೇಗೆ ಪರಿಣಾಮ ಬೀರುತ್ತೆ? ಬನ್ನಿ ತಿಳಿಯೋಣ. ಮೊದಲನೇ ಮತ್ತು ಅತ್ಯಂತ ಮುಖ್ಯವಾದ ಪರಿಣಾಮವೆಂದರೆ ಬೇರುಗಳ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ. ಕಬ್ಬಿನ ಬೇರುಗಳಿಗೆ ನೀರು ಮತ್ತು ಪೋಷಕಾಂಶಗಳನ್ನು ಪರಿಣಾಮಕಾರಿಯಾಗಿ ಹೀರಿಕೊಳ್ಳಲು ಬೇರುಗಳು ಉತ್ತಮವಾಗಿ ಬೆಳೆದಿರಬೇಕು. ಆದರೆ ಗಟ್ಟಿಯಾದ ಮಣ್ಣಿನಲ್ಲಿ ಹೆಚ್ಚಿದ ಪ್ರತಿರೋಧದಿಂದಾಗಿ ಬೇರುಗಳು ಆಳವಾಗಿ ಬೆಳೆಯಲು ಸಾಧ್ಯವಾಗುವುದಿಲ್ಲ. ಇದರಿಂದ ಬೇರುಗಳು ಕಡಿಮೆಯಾಗಿ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಕಡಿಮೆಯಾಗ್ತೆ. ಹತ್ತು ಕೆಜಿ ಪರ್ ಸೆಂಟಿಮೀಟರ್ ಸ್ಕ್ವೇರ್ಗಿಂತ ಹೆಚ್ಚಿನ ಮಣ್ಣಿನ ಪ್ರತಿರೋಧವು ಕಬ್ಬಿನ ಬೇರುಗಳ ಸಂಪೂರ್ಣ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ ಎಂದು ಅಧ್ಯಯನಗಳು ತೋರಿಸಿವೆ. ಎರಡನೇದಾಗಿ, ನೀರಿನ ಇಂಗುವಿಕೆ ಮತ್ತು ಹಿಡಿದಿಟ್ಟುಕೊಳ್ಳುವಿಕೆ ಕಡಿಮೆಯಾಗುತ್ತೆ. ಗಟ್ಟಿಯಾದ ಮಣ್ಣಿನಲ್ಲಿ ರಂಧ್ರಗಳು ಕಡಿಮೆಯಾಗ್ತವೆ. ಇದು ಮಣ್ಣಿನಲ್ಲಿ ನೀರು ಇಳಿಯುವ ದರವನ್ನು ತೀವ್ರವಾಗಿ ಕಡಿಮೆ ಮಾಡುತ್ತೆ. ಇದರಿಂದ ಮೇಲ್ಮೈಯಲ್ಲಿ ನೀರು ಹರಿದು ಹೋಗಿ ಮಣ್ಣಿನ ಸವೆತ ಹೆಚ್ಚಾಗುತ್ತೆ. ಹಾಗೆ ನೀರು ಒಳಗೆ ಇಳಿದ್ರೂ ಗಟ್ಟಿಯಾದ ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಕಡಿಮೆಯಾಗಿರ್ತದೆ. ಇದರಿಂದ ಬರಗಾಲವನ್ನು ಮೆಟ್ಟಿ ನಿಲ್ಲುವ ಶಕ್ತಿ ಕಡಿಮೆ ಆಗ್ತದೆ. ಮೂರನೆಯದಾಗಿ, ಮಣ್ಣು ಗಟ್ಟಿಯಾಗಿರುವುದರಿಂದ ಮಣ್ಣಿನಲ್ಲಿ ಗಾಳಿಯ ಕೊರತೆ ಉಂಟಾಗಿ ಆಮ್ಲಜನಕ ರಹಿತ ಪರಿಸ್ಥಿತಿಗಳಿಗೆ ಕಾರಣವಾಗ್ತದೆ. ಕಬ್ಬಿನ ಬೇರುಗಳಿಗೆ ಉಸಿರಾಡಲು ಆಮ್ಲಜನಕ ಬೇಕು. ಆಮ್ಲಜನಕದ ಕೊರತೆಯು ಬೇರಿನ ಬೆಳವಣಿಗೆ, ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಮತ್ತು ಮಣ್ಣಿನ ಫಲವತ್ತತೆಗೆ ಅಗತ್ಯವಾದ ಸೂಕ್ಷ್ಮಜೀವಿಗಳ ಚಟುವಟಿಕೆಯನ್ನು ತಡೆಯುತ್ತದೆ. ಈ ಎಲ್ಲ ಕಾರಣಗಳಿಂದಾಗಿ ಪೋಷಕಾಂಶಗಳ ಲಭ್ಯತೆ ಕಡಿಮೆಯಾಗ್ತದೆ. ಬೇರುಗಳು ಸರಿಯಾಗಿ ಬೆಳೆಯದ ಕಾರಣ ಮಣ್ಣಿನಲ್ಲಿ ಪೋಷಕಾಂಶಗಳಿದ್ದರೂ ಅವು ಕಬ್ಬಿಗೆ ಲಭ್ಯವಾಗುವುದಿಲ್ಲ. ಇದು ಕುಂಠಿತ ಬೆಳವಣಿಗೆ, ತೆಳುವಾದ ಕಾಂಡಗಳು, ಕಡಿಮೆ ಮರಿಗಳ ಸಂಖ್ಯೆ ಮತ್ತು ಎಲೆಗಳ ಹಳದಿ ಬಣ್ಣಕ್ಕೆ ಕಾರಣವಾಗ್ತದೆ. ಇವುಗಳ ಪರಿಣಾಮವಾಗಿ ಕಬ್ಬಿನ ಇಳುವರಿ ಗಣನೀಯವಾಗಿ ಕಡಿಮೆಯಾಗ್ತದೆ. ಕೆಲವೊಮ್ಮೆ ಹತ್ತು ಇಪ್ಪತ್ತು ಸರ್ಕಾಂತೋ ಅಥವಾ ಅದಕ್ಕಿಂತ ಹೆಚ್ಚು ನಷ್ಟವಾಗಬಹುದು. ಗಟ್ಟಿಯಾದ ಮಣ್ಣನ್ನು ಉಳುಮೆ ಮಾಡಲು ಯಂತ್ರಗಳಿಗೆ ಹೆಚ್ಚು ಶಕ್ತಿ ಬೇಕಾಗ್ತದೆ. ಇದು ಹೆಚ್ಚು ಇಂಧನ ಬಳಕೆ ಮತ್ತು ಯಂತ್ರಗಳ ಸವೆತಕ್ಕೆ ಕಾರಣವಾಗಿ ಉತ್ಪಾದನಾ ವೆಚ್ಚವನ್ನು ಹೆಚ್ಚಿಸ್ತದೆ. ಈ ಸಮಸ್ಯೆಗಳಿಗೆ ನೈಸರ್ಗಿಕ ಪರಿಹಾರವೆಂದರೆ ಮೈಕ್ರೋಬಿ ಆಗ್ರೋಟೆಕ್ನ dr soil ಜೈವಿಕ ಒಳಸುರಿಗಳು. ಡಾಕ್ಟರ್ ಸಾಯಿಲ್ನಲ್ಲಿರುವ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸುತ್ತವೆ. ಇದರಿಂದ ಮಣ್ಣಿನಲ್ಲಿ ನೀರು ಮತ್ತು ಗಾಳಿ ಸುಲಭವಾಗಿ ಚಲಿಸಲು ಸಹಾಯವಾಗುತ್ತದೆ. ಸಾವಯವ ಪದಾರ್ಥಗಳ ವಿಭಜನೆಯನ್ನು ಹೆಚ್ಚಿಸಿ ಪೋಷಕಾಂಶಗಳನ್ನು ಕಬ್ಬಿಗೆ ಲಭ್ಯವಾಗುವಂತೆ ಮಾಡುತ್ತವೆ. ಇದರಿಂದ ಬೇರುಗಳು ಮಣ್ಣಿನಲ್ಲಿ ಸುಲಭವಾಗಿ ಬೆಳೆದು ಬಲಿಷ್ಠವಾಗಿ ಬೆಳೆಯುತ್ತವೆ ಮತ್ತು ನಿಮ್ಮ ಕಬ್ಬು ಆರೋಗ್ಯಕರವಾಗಿ ದಷ್ಟಪುಷ್ಟವಾಗಿ ಬೆಳೆದು ನಿಮಗೆ ಭರ್ಜರಿ ಇಳುವರಿ ಮತ್ತು ಹೆಚ್ಚು ಲಾಭ ಸಿಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮನ್ನು ಸಂಪರ್ಕಿಸಿ.